ಸಗಣಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವುದೇ ಗಂಟು ಬರಬಾರ್ದು, ಆ ರೀತಿಲಿ ಫುಲ್ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ 10 ಲೀಟರ್ ಗಂಜಲ ಹಾಕಬೇಕು. ಗಂಜಲ ಹಾಕಬೇಕು. ಗಂಜಲ ಹಾಕಿ ಇದನ್ನ ಚೆನ್ನಾಗಿ ಕಲಿಸ್ಬೇಕು. ನೆಕ್ಸ್ಟ್ 2 kg ಕಡಲೆ ಹಿಟ್ಟು ಏನು ತೊಗೊಂಡಿರ್ತೀರೋ ಅದನ್ನ ಹಾಕಿ
ಅವರು ಕಟ್ಲೆಟ್ಟಿ ಅನ್ಕೊಂಡ್ಬಿಡ್ತಾರೆ, ದ್ವಿದಳ ಧಾನ್ಯದ ಯಾವ್ದಾದ್ರು ಪರವಾಗಿಲ್ಲ.
ದ್ವಿದಳ ಜೀವಾಮೃತ ಎಂಬುದರ ಅದರ ಮಹತ್ವ ಹಾಗೂ ಅದು ಹೇಗೆ ತಯಾರಿಸ್ಬೇಕಂತ ಹೇಳಿಕೊಡಲು ಮೊದಲಿಗೆ ಈಗ ಏನಾಗ್ತಿದೆ, ರೈತರೆಲ್ಲ ರಾಸಾಯನಿಕ ಗೊಬ್ಬರ ಏನಿದೆ ಅದನ್ನ ಬಳಕೆ ಮಾಡಿ ಮಾಡಿ ಅವರ ಹೊಲ, ತೋಟ, ಗದ್ದೆ ಮಣ್ಣು ಏನಿದೆ ಅದರ ಫಲವತ್ತತೆ ಕಡಿಮೆ ಆಗ್ತಾ ಬರ್ತಿದೆ. ಅಲ್ಲಿ ಉಪಯುಕ್ತ ಸೂಕ್ಷ್ಮ ಜೀವಿಗಳು ಏನೆಲ್ಲ ಇರುತ್ತೆ ಅದರ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಿದೆ. ಆಮೇಲೆ ಫೈನಲ್ ಆಗಿ ಏನಾಗುತ್ತೆ ಅಂದ್ರೆ, ನೀವೇನು ಲೈಕ್ ಬೆಳೆಗಳ ಇಳುವರಿ ಏನು ಎಕ್ಸ್ಪೆಕ್ಟ್ ಮಾಡ್ತೀರೋ ಅದು ಕಮ್ಮಿ ಆಗ್ತಾ ಬರುತ್ತೆ. ಸೊ ನೀವೇನ್ ಮಾಡ್ಬೇಕಂದ್ರೆ ಸಾವಯವ ಕೃಷಿಗೆ ಜಾಸ್ತಿ ಒತ್ತು ಕೊಡಬೇಕು. ಅದರಲ್ಲಿ ಜೀವಾಮೃತ ಎಂಬುದು ಒಂದು ಬಹಳ ಮುಖ್ಯ ಈಗ ಆಗಿದೆ. ಆ ಹೆಸರಲ್ಲೇ ಇದೆ ಜೀವ ಅಮೃತ, ಅದು ಜೀವಿಗಳಿಗೆ ಒಂದು ಅಮೃತವಾಗಿದೆ. ಏನು ನಿಮ್ಮ ಮಣ್ಣಿನಲ್ಲಿ ಏನು ಸೂಕ್ಷ್ಮ ಜೀವಿಗಳು, ಉಪಯುಕ್ತ ಸೂಕ್ಷ್ಮ ಜೀವಿಗಳು ಏನಿದೆ ಅದಕ್ಕೊಂದು ಅಮೃತ ರೀತಿ ಅದು ಆಕ್ಟ್ ಮಾಡುತ್ತೆ. ಇದು ನೀವೇನೆಲ್ಲ ಸುಲಭವಾಗಿ ನೀವು ಮನೆಗಳಲ್ಲಿ ಅಥವಾ ಆಚೆ ಈಚೆ ಪದಾರ್ಥಗಳು ಏನಿದೆ ಅದರಿಂದನೇ ನೀವು ತಯಾರಿಸಬಹುದು. ನೀವೇನು ಮಾರ್ಕೆಟ್ಗೆ ಹೋಗಿ ಏನು ತಯಾರಿ ಮಾಡ್ಬೇಕಂತ ಏನಿಲ್ಲ. ಇದಕ್ಕೇನು ದುಡ್ಡು ಏನು ಖರ್ಚಾಗೋಲ್ಲ. ನೀವು ಇರೋಂಥ ಪದಾರ್ಥಗಳಲ್ಲಿ ನೀವು ಸುಲಭವಾಗಿ ತಯಾರಿಸ್ಬೋದು. ಇದ್ರ ಮಹತ್ವ ಏನಂದ್ರೆ, ಇದನ್ನ ಹಾಕೋದ್ರ ಜೀವಾಮೃತವನ್ನು ಬಳಸುವುದರಿಂದ ನಿಮ್ಮ ಹೊಲ ತೋಟ ಗದ್ದೆ ಏನಿದೆ ಅದರ ಮಣ್ಣಿನಲ್ಲಿ ಉಪಯುಕ್ತ ಸೂಕ್ಷ್ಮ ಜೀವಿಗಳು ಅದರ ಸಂಖ್ಯೆ ಹೆಚ್ಚಾಗುತ್ತದೆ. ಮತ್ತೆ ನಿಮಗೆ ಗೊತ್ತಿರ್ಬೋದು ಸಾರಜನಕ ಎಷ್ಟು ಮುಖ್ಯ ಒಂದು ಎಂತ ಇಳುವರಿಗೆ, ಬೆಳೆಗಳ ಇಳುವರಿಗೆ. ಮತ್ತೆ ಇದು ನಿಮಗೆಲ್ಲ ಗೊತ್ತಿರೋ ಹಾಗೆ ಎರೆಹುಳಗಳು ಏನಿದೆ ಅದನ್ನ ನೀವು ರೈತರ ಬಂಧು ಅಂತ ಕರೀತಾರೆ. ಅದರ ಸಂಖ್ಯೆಯು ಹೆಚ್ಚಾಗ್ತದೆ. ಮತ್ತೆ ಕೊನೆಗೆ ಬೆಳೆಗಳ ಎಂತ ಇಳುವರಿ ಹೆಚ್ಚಾಗ್ತದೆ. ಇದು ನಾನೀಗ ಹೇಗೆ ತಯಾರಿಸ್ಬೇಕಂತ ಹೇಳ್ಕೊಡ್ತೀನಿ. ಇನ್ನು ನೀವು ಒಂದು ಪ್ಲೇಸ್ ಸೆಲೆಕ್ಟ್ ಮಾಡಬೇಕು. ಆ ಪ್ಲೇಸ್ ಹೆಂಗಂದ್ರೆ ಇದು ಎಂತ ಇದು ನೆರಳಡಿ ಇರಬೇಕು. 200 ಲೀಟರ್ ಡ್ರಮ್ನ ಸೆಲೆಕ್ಟ್ ಮಾಡಬೇಕು. ಅದಕ್ಕೆ 175 ಲೀಟರ್ ವಾಟರ್ ನೀರನ್ನ ಹಾಕಿ, ಮತ್ತೆ 10 kg ಸಗಣಿ, 10 ಲೀಟರ್ ಎಂತ ಗಂಜಲ, ಮತ್ತೆ 2 kg ಇದು ದ್ವಿದಳ ಅಥವಾ ಎಂತ ಕಡಲೆ ಹಿಟ್ಟು ಅದರ 2 kg ಹಾಕಬೇಕು. ಆಮೇಲೆ 2 kg ಬೆಲ್ಲ, ಇದೆಲ್ಲ ನಿಮಗೆ ಮನೆಗಳಲ್ಲೇ ಸಿಗುವಂಥದ್ದು. ಆಮೇಲೆ ಒಂದು ಹಿಡಿ ಮಣ್ಣು ಹಾಕಬೇಕು. ಹಿಡಿ ಮಣ್ಣು ಏನಂದ್ರೆ ನಿಮ್ದು ಹೊಲ, ತೋಟ, ಗದ್ದೆಯಲ್ಲಿ ಏನೆಲ್ಲ ಬದುವಿನಲ್ಲಿ ಇರುತ್ತಲ್ಲ, ಅದನ್ನ ಒಂದು ಹಿಡಿ ಮಣ್ಣು ತಗೊಂಡ್ಬಿಟ್ಟು ಇದೆಲ್ಲ ಹಾಕಬೇಕು. ಈ ಹಿಡಿ ಮಣ್ಣು ಏನು ತಗೊಂತೀರೋ ಅದು ಬಹಳ ಮುಖ್ಯ. ಯಾಕೆಂದ್ರೆ ಅದರಲ್ಲೇ ನಿಮಗೆ ಉಪಯುಕ್ತ ಸೂಕ್ಷ್ಮ ಜೀವಿಗಳೇನಿರುತ್ತೆ ಅದ್ ಜೀವಾಮೃತ ಯಾಕೆ ಮಾಡ್ಬೇಕಂದ್ರೆ ನೀವು ನಿಮ್ಮ ಪ್ಲಾಟಲ್ಲಿ ಇದು ಮಣ್ಣಿನಲ್ಲಿ ಉಪಯುಕ್ತ ಸೂಕ್ಷ್ಮ ಜೀವಿಗಳ ಸಂಖ್ಯೆ ಹೆಚ್ಚು ಹೆಚ್ಚು ಮಾಡೋಕ್ಕೋಸ್ಕರ ಈ ಜೀವಾಮೃತವನ್ನು ಮಾಡಲಾಗುವುದು. ಸೊ ಇದು ನೀವೇನಕ್ಕೆ ಇದು ಗಂಜ್ಲ ಮತ್ತೆ ಇದು ಸಗಣಿ ಏನಕ್ಕೆ ಅಂದ್ರೆ ಇದರಲ್ಲಿ ಸಾವಿರದಿಂದ ಲಕ್ಷಾಂತರ ಉಪಯುಕ್ತ ಸೂಕ್ಷ್ಮ ಜೀವಿಗಳು ಇರುತ್ತೆ. ಮತ್ತೆ ನೀವೇನಕ್ಕೆ ಕಡಲೆ ಹಿಟ್ಟು ಆ ಥರ ಏನಕ್ಕೆ ಉಪಯೋಗಿಸ್ಬೇಕಂದ್ರೆ ಅದರಲ್ಲಿ ಪ್ರೋಟೀನ್ಸ್ ಇರುತ್ತೆ. ಮತ್ತೆ ಇದು ಬೆಲ್ಲ ಏನಕ್ಕೆ ಯೂಸ್ ಮಾಡ್ಬೇಕಂದ್ರೆ ಅದ್ರಲ್ಲಿ
ಸಗಣಿ ಹಾಕಿ, ಅದು ನಾಟಿ ಹಸುದಾಗಿರ್ಬೇಕು. ನಾಟಿ ಹಸುದ ಏನ್ ಸಗಣಿ ಹಾಕಿರ್ತೀರಲ್ಲ, ಇದರಲ್ಲಿ ಜಾಸ್ತಿ ಸೂಕ್ಷ್ಮಾಣು ಜೀವಿಗಳಿರ್ತವೆ. ಹಂಗಾಗಿ ಮತ್ತೆ ನಿಮಗೆ ಹೆಚ್ಚಾಗಿ ಸೂಕ್ಷ್ಮಾಣು ಜೀವಿಗಳು ಬೆಳೆದಕ್ಕೋಸ್ಕರ ಸಹಾಯ ಆಗುತ್ತೆ. ಅದನ್ನ ಈ ರೀತಿ ಹಿಂಗ್ ಕಟ್ಟಿದ್ರೆ, ಈಗ ಡೈರೆಕ್ಟ್ ಸಗಣಿ ಹಾಕಿದ್ರೆ ಎಲ್ಲ ಕಸ ಇದಾಗುತ್ತೆ ನಿಮಗೆ. ಅದಕ್ಕೋಸ್ಕರ ಈ ತರ ಬರೀ ಸಗಣಿ ಅಂದ್ರೆ ಸೂಕ್ಷ್ಮಾಣು ಜೀವಿಗಳು ಇಳ್ಕೊಳಕ್ಕೋಸ್ಕರ ಬಟ್ಟೆಯಲ್ಲಿ ಕಟ್ಟಿ ಈ ತರ ಇಳಿ ಬಿಡ್ಬೇಕು. ಇಳಿಬಿಟ್ಟು ನೆಕ್ಸ್ಟ್ ಈ ತರ ಹಿಂಗ್ ಹಿಂಡಿದ್ರೆ ನೋಡಿ, ಈ ತರ ಎಲ್ಲ ಏನ್ ಸೂಕ್ಷ್ಮಾಣು ಜೀವಿಗಳೇ ಇಳ್ಕೊಳ್ಳುತ್ತೆ ನಿಮಗೆ. ಇಳ್ಕೊಂಡು ಆಮೇಲೆ ಇನ್ನೇನು ಇದೆಲ್ಲ
ಪುಟಿ ಕಟ್ಬಿಟ್ಟು ಒಳಗೆ ಹಾಕ್ಬಿಟ್ರೆ ಗಂಟ ಅಲ್ಲ, ಕಡ್ಡಿ ಮಡಗಿದ್ಯಲ್ಲ ನೀನು, ಒಳಗೆ ಬಿಟ್ರೆ ಏನಂತ
ಅದೇ ಹಿಂಗ್ ಕಟ್ಟಿ ಹಿಂಗ್. ಅಂದ್ರೆ
ಕಟ್ಕೊಂಡ್ ಕಷ್ಟ ಆಗುತ್ತೆ ಅಂತ.
ಏನು ತೊಂದ್ರೆ ಇಲ್ಲ ಅಷ್ಟೇ. ಅದೇ ನೀವು ಸಣ್ಣ ಸಣ್ಣ ಬೀಜಗಳು ಇರ್ತವೆ, ಈಗ ರಾಗಿ ಅಂತವೆಲ್ಲ ಸಣ್ಣ ಸಣ್ಣ ಬೀಜಗಳು ಅಂತವನ್ನ ನೀವು ಬೇಕಾದ್ರೆ ಬಟ್ಟೆಯಲ್ಲಿ ಕಟ್ಟಿ, ಅದೇ ಮತ್ತೆ ಬಟ್ಟೆಯಲ್ಲಿ ಕಟ್ಟಿ ಹಿಂಗ್ ನೆನೆಸಿ ಹಿಂಗ್ ಎತ್ಬೋದು. ಅದೇ ನೀವು ದೊಡ್ಡ ದೊಡ್ಡ ಬೀಜಗಳು ಮೆಕ್ಕೆಜೋಳ ಅಂತೀರಲ್ಲ, ಹೌದೌದು, ಎಲ್ಲಾ ಬೀಜಗಳು ಕೂಡ ನೀವು ಮಾಡ್ಬೋದು. ಇನ್ನು ದೊಡ್ಡ ದೊಡ್ಡ ಬೀಜಗಳು
ಬೀಜ ಅಂತ ನೆನಾಕಂಗಿಲ್ಲ, ದಪ್ಪ ಬೀಜ ಆದ್ರೆ ಬೇಳೆ ಆಗೋಯ್ತದೆ ಬೆಳಗ್ಗೆ ಹೊತ್ತಿಗೆ.
ದೊಡ್ಡ ಬೀಜ ಆದ್ರೆ ಕೈಯಲ್ಲೇ ಈಗ
ತೊಗರಿ ಬೀಜ, ಅವರೆ ಬೀಜ ಅವಕ್ಕೆಲ್ಲ ಚುಮಕಿಸ್ಬೇಕು. ಒಂದು ಬಿಸಿ ಮಾಡೋಕ್ ಒಂದ್ ಗಂಟೆ ಮುಂಚೆ ಚುಮಕಿಸಿದ್ರೆ ಸಾಕು. ಹುಳ್ಳಿ ಬೀಜ ನೀನೇನ ಆತರ ನೆನಾಕಿದ್ರೆ ಬೆಳಿಗ್ಗೆ ಹೊತ್ತಿಗೆ ಬೇಳೆ ಆಗೋದು.
ಇಲ್ಲ,
ರಾಗಿ ನೆನಾಕ್ಬೋದು, 24 ಗಂಟೆ ರಾಗಿ ನೆನಾಕ್ಬೋದು ಬೇಕಾದ್ರೆ.
ಈಗ ಮೆಕ್ಕೆಜೋಳ ಇಂಥವೆಲ್ಲ ದೊಡ್ಡ ದೊಡ್ಡ ಬೀಜ ಇದಾವಲ್ಲ, ಜಸ್ಟ್ ಹಿಂಗ್ ನೆನೆ ಹಾಕಿ, ಅಂದ್ರೆ ಹಿಂಗ್ ಹಾಕಿ ಎತ್ಬಿಡ್ಬೋದು ನೀವು.
ತೊಗರಿ ಕಡಲೆ ಹಾಕ್ಬೋದು,
ಅಂದ್ರೆ ಅದು ಈಸಿಯಾಗಿ ಬರುತ್ತೆ ಅಂತ ಅಷ್ಟೇ. ದೊಡ್ಡ ದೊಡ್ಡ ಬೀಜಗಳು
ಇಲ್ಲ ನೆನಾಕ್ಬೋದು.
ಸ್ವಾಮಿ, ನಾಟಿ ಹಸು ತರಕ್ಕೆಲ್ಲ ಇವ್ರು ಕಾಸು ಕೊಡ್ತಾರ?
ನೆರಳಲ್ಲಿ ಒಣಗಾಕಿ
ನಾಟಿ ಹಸು ತರಕ್ಕೆಲ್ಲ ಇವ್ರು ಕಾಸು ಇವ್ರದೆಯಾ?
ಈ ತರ ಎಲ್ಲ ಮಾಡಿದ್ಮೇಲೆ ನೆರಳಲ್ಲಿ ನೀಟಾಗಿ ಒಣಗಿಸ್ಬೇಕು. ಆಮೇಲೆ ನೀವು ಬೀಜನ ಇದ್ ಮಾಡ್ಬೋದು.
ನಾಟಿ ಹಸಿಂದ ಆಗ್ಬೇಕಂತಲ್ಲ,
ನಾಟಿ ಹಸಿಂದ ಎಷ್ಟ ಅಲ್ಲ ಕಣ, 1 ಕೆಜಿ 2 ಕೆಜಿ
ಅದ್ರೊಳಗೆ ವಿಟಮಿನ್ ಜಾಸ್ತಿ ಇರ್ತವೆ.
ಎಲ್ಲಿ ಹುಡ್ಕದ ಅದನ್ನ?
1 ಕೆಜಿ 2 ಕೆಜಿ ಅಷ್ಟೇ.
ಅದ್ರಲ್ಲಿರೋ ಸೂಕ್ಷ್ಮಾಣು ಜೀವಿಗಳು ಬೇರೆ ಇರುತ್ತೆ, ಅದು ಸಗಣಿಲಿರೋ ಮೊಳಕೆ
ಅಲ್ಲ, ನಾಟಿ ಹಸಿಂದ ಎಲ್ಲಿ ಹುಡ್ಕನ?
ಅಲ್ಲ,
ಮಂಕ್ರಿಗಟ್ಲೆ ಅಷ್ಟಲ್ಲ, 1 ಕೆಜಿ 2 ಕೆಜಿ ಅಷ್ಟು.
ಈಗ ಒಂದ್ ಇಡಿಯಷ್ಟು, ಇಷ್ಟು ನನ್ ಕೈದಷ್ಟು ಸಗಣಿ 1 ಕೆಜಿನೋ ಒಂದ್ ಅರ್ಧ ಕೆಜಿ ಸಗಣಿ ಆದ್ರೆ ಸಾಕು ನಿಮಗೆ. ಆ ಸೂಕ್ಷ್ಮಾಣು ಜೀವಿಗಳೇ ಮತ್ತೆ ಉಟ್ಕೊಳ್ಳುತ್ತೆ.
ನಾಟಿ ಹಸುನೇ ಹುಡುಕ್ತೀವಿ.
ನಾಟಿ ಹಸು ಆದ್ರೆ ಒಳ್ಳೇದು ಅಂತ ಅಷ್ಟೇ.
ಈಗ 20 ಕೆಜಿ 30 ಕೆಜಿ ಹಾಕ್ಬೇಕಾದ್ರೆ ಒಂದು 6-7 20 ಕೆಜಿ ಸೀಡ್ ಆದ್ರೆ ಎಷ್ಟು ಹಾಕ್ಬೋದು? ಒಂದು 5 ಕೆಜಿ, ತಾತ ಒಂದು 5 ಕೆಜಿ ಸಗಣಿ ನೀವು ಯೂಸ್ ಮಾಡ್ಬೋದು. 5 ಕೆಜಿ ಸಗಣಿ ಮತ್ತೆ ಒಂದು ಎಷ್ಟು, ಒಂದು 10 2 ಕೆಜಿ ಸಗಣಿ ಆ ಥರ ಯೂಸ್ ಮಾಡ್ಕೋಬಹುದು. 20 ಕೆಜಿ ಅಲ್ಲ ಅಲ್ಲ ಅಜ್ಜ, ಈಗ ಸಗಣಿನ ಒಂದು 5 ಕೆಜಿ 2 ಕೆಜಿ ಯೂಸ್ ಮಾಡ್ಕೋಬಹುದು 20 ಕೆಜಿ ಬೀಜಕ್ಕೆ. ಅಂದ್ರೆ ಈಗ ಈಗ
ಈಗ ನೀವೇ ಹೇಳಿ ತಾತ, ಸೀಮೆ ಹಸೆ ಸರಿನಾ ನಾಟಿ ಹಸೆ ಸರಿನಾ ಹಾಲು ಕುಡಿಯಕ್ಕೆ? ಯಾವ ಹಸೆ ಸರಿ? ಮತ್ತೆ ನಾಟಿ ಹಸಿನ ತಪ್ಪೆ ಹಾಕಿದ್ರೆ ಸೀಡು ಚೆನ್ನಾಗಿರ್ತವೆ ಅಂತ ಅಷ್ಟೇ.
ಈಗ
ಸೀಡ್ಸ್ ಬೀಜ ಈಗ ಮಕ್ಳು ಹೆಂಗ್ ಚೆನ್ನಾಗಿರ್ತಾವೆ ನಾಟಿ ಹಸಿನ ಹಾಲು ಕುಡಿದ್ರೆ, ಹಂಗೆ ನಾಟಿ ಹಸಿನ ತಪ್ಪೆ ಹಾಕಿದ್ರೆ ಬೀಜನೂ ಚೆನ್ನಾಗಿರ್ತವೆ ಅಷ್ಟೇ.
ನೆಕ್ಸ್ಟ್ ಈಗ ರುಚಿತಾ ಅವರು ಜೀವಾಮೃತ ಬಗ್ಗೆ ಹೇಳಿಕೊಡಲು ಬರ್ತಿದ್ದಾರೆ.